Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ 20 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, 2024ರಲ್ಲಿ ಎಷ್ಟು ಜನರಿಗೆ ಪದ್ಮ ಪುರಸ್ಕಾರ ನೀಡಲಾಯಿತು? ಆಯ್ಕೆಗಳು 128, 122, 106, 132. ಸರಿಯಾದ ಉತ್ತರ 132. ಪದ್ಮ ಪುರಸ್ಕಾರದ ಘೋಷಣೆ ಯಾವಾಗ ಮಾಡುತ್ತಾರೆ? ಆಯ್ಕೆಗಳು ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಗಾಂಧಿ ಜಯಂತಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಗಣರಾಜ್ಯೋತ್ಸವ. ಪದ್ಮ ಪುರಸ್ಕಾರ ಯಾರು ನೀಡುತ್ತಾರೆ? ಆಯ್ಕೆಗಳು ಪ್ರಧಾನಮಂತ್ರಿ, ಗೃಹಮಂತ್ರಿ, ರಕ್ಷಣಾ ಮಂತ್ರಿ, ರಾಷ್ಟ್ರಪತಿ. ಸರಿಯಾದ ಉತ್ತರ ರಾಷ್ಟ್ರಪತಿ. 2024ರಲ್ಲಿ ಎಷ್ಟು ಜನರಿಗೆ ಪದ್ಮವಿಭೂಷಣ ನೀಡಲಾಯಿತು? ಆಯ್ಕೆಗಳು 5, 7, 6, 8. ಸರಿಯಾದ ಉತ್ತರ 5. ಪದ್ಮ ಪುರಸ್ಕಾರವನ್ನು ಯಾವಾಗ ಸ್ಥಾಪನೆ ಮಾಡಲಾಯಿತು? ಆಯ್ಕೆಗಳು 1967, 1952, 1954, 1960. ಸರಿಯಾದ ಉತ್ತರ 1954.
ಯಾರಿಗೆ 2024ರ ಪದ್ಮವಿಭೂಷಣವನ್ನು ಮರಣೋತ್ತರವಾಗಿ ನೀಡಲಾಯಿತು? ಆಯ್ಕೆಗಳು: ಶ್ರೀ ಬಿಂದೇಶ್ವರ್ ಪಾಠಕ್, ಶ್ರೀ ಮಹಂತ್ ಶರ್ಮಾ, ಶ್ರೀ ವಿಷ್ಣು ಸಿಂಹ, ರಾಜನಾಥ ಶರ್ಮಾ. ಸರಿಯಾದ ಉತ್ತರ ಶ್ರೀ ಬಿಂದೇಶ್ವರ್ ಪಾಠಕ್. ಮಿಥುನ್ ಚಕ್ರವರ್ತಿಗೆ ಯಾವ ವಿಧದ ಪದ್ಮ ಪುರಸ್ಕಾರವನ್ನು ನೀಡಿ ಗೌರವಿಸಲಾಗಿದೆ? ಆಯ್ಕೆಗಳು: ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ. ಸರಿಯಾದ ಉತ್ತರ ಪದ್ಮಭೂಷಣ. ಯಾವುದು ಭಾರತದ ಎರಡನೇ ಅತಿದೊಡ್ಡ ನಾಗರಿಕ ಪ್ರಶಸ್ತಿಯಾಗಿದೆ? ಆಯ್ಕೆಗಳು: ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ. ಸರಿಯಾದ ಉತ್ತರ ಪದ್ಮವಿಭೂಷಣ. 2024ರಲ್ಲಿ ಭಾರತದ ಯಾವ ಉಪರಾಷ್ಟ್ರಪತಿಗೆ ಪದ್ಮವಿಭೂಷಣ ನೀಡಿ ಗೌರವಿಸಲಾಯಿತು? ಆಯ್ಕೆಗಳು: ವೆಂಕಯ್ಯ ನಾಯ್ಡು, ಶ್ರೀ ರಾಮನಾಥ್ ಕೋವಿಂದ್, ಮೊಹಮ್ಮದ್ ಹಮೀದ್ ಅನ್ಸಾರಿ, ಯಾರೂ ಅಲ್ಲ. ಸರಿಯಾದ ಉತ್ತರ ವೆಂಕಯ್ಯ ನಾಯ್ಡು. ಪದ್ಮ ಅವಾರ್ಡ್ನ ಪ್ರಕಾರಗಳು ಯಾವುವು? ಆಯ್ಕೆಗಳು: ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ, ಮೇಲಿನ ಎಲ್ಲ. ಸರಿಯಾದ ಉತ್ತರ ಮೇಲಿನ ಎಲ್ಲ. ವಿಶೇಷ ಆರ್ಥಿಕ ವಲಯ ಕಾಯ್ದೆಯನ್ನು ಈ ವರ್ಷದಲ್ಲಿ ಜಾರಿಗೆ ತರಲಾಯಿತು. ಆಯ್ಕೆಗಳು: 2000, 2005, 2007, 1991. ಸರಿಯಾದ ಉತ್ತರ 2005. ಪ್ರಸ್ತುತ ಭಾರತದ ಉಪರಾಷ್ಟ್ರಪತಿಗಳು ಯಾರು? ಆಯ್ಕೆಗಳು: ಶ್ರೀ ವೆಂಕಯ್ಯ ನಾಯ್ಡು, ಶ್ರೀ ರಾಮನಾಥ್ ಕೋವಿಂದ್, ಭೈರೋನ್ ಸಿಂಗ್ ಶೇಖಾವತ್, ಜಗದೀಪ್ ಧನ್ಕರ್. ಸರಿಯಾದ ಉತ್ತರ ಜಗದೀಪ್ ಧನ್ಕರ್.
ಭಾರತದ ಪ್ರಥಮ ಮಹಿಳಾ ಹರಿಕಥಾ ಗಾಯಕಿ 2024ರಲ್ಲಿ ಪದ್ಮಶ್ರೀ ನೀಡಿ ಗೌರವಿಸಲಾಯಿತು. ಆಯ್ಕೆಗಳು: ಉಮಾ ಮಹೇಶ್ವರಿ, ಉಮಾ ಭಾರತಿ, ರೇವತಿ ಚೌಧರಿ, ಮೀನಾ ರಾಯ್. ಸರಿಯಾದ ಉತ್ತರ ಉಮಾ ಮಹೇಶ್ವರಿ. ಪದ್ಮವಿಭೂಷಣ ಪಡೆದ ಪ್ರಥಮ ಕನ್ನಡಿಗ. ಆಯ್ಕೆಗಳು: ರಾಜಾರಾಮಣ್ಣ, ಸತೀಶ್ ಧವನ್, ಡಾಕ್ಟರ್ ವಿ ಕಸ್ತೂರಿರಂಗ, ಕುವೆಂಪು. ಸರಿಯಾದ ಉತ್ತರ ಡಾಕ್ಟರ್ ವಿ ಕಸ್ತೂರಿರಂಗ. ತಮಿಳನ್ನು ಹೊರತುಪಡಿಸಿದರೆ ಪ್ರಾಚೀನವಾದ ದ್ರಾವಿಡ ಭಾಷೆ. ಆಯ್ಕೆಗಳು: ತೆಲುಗು, ಮಲಯಾಳಂ, ತುಳು, ಕನ್ನಡ. ಸರಿಯಾದ ಉತ್ತರ ಕನ್ನಡ. ಮಳಿಮಠ ಸಮಿತಿ ವರದಿಯು ಯಾವುದಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು: ಕ್ರಿಮಿನಲ್ ನ್ಯಾಯ ಆಡಳಿತ ಸುಧಾರಣೆ, ಸ್ಟಾಕ್ ಮಾರುಕಟ್ಟೆ ಸುಧಾರಣೆ, ವಿವಾಹ ವಿಚ್ಛೇದನಕ್ಕೆ ಸಂಬಂಧಿಸಿದ ಕಾನೂನು, ಐಎಎಸ್ ಐಪಿಎಸ್ಗಳ ರದ್ದತಿ. ಸರಿಯಾದ ಉತ್ತರ ಕ್ರಿಮಿನಲ್ ನ್ಯಾಯ ಆಡಳಿತದ ಸುಧಾರಣೆ. ಲಕ್ವರ್ ವಿವಿಧೋದ್ದೇಶ ಯೋಜನೆ ಈ ಕೆಳಗಿನ ಯಾವ ನದಿಗೆ ಸಂಬಂಧಿಸಿದೆ? ಆಯ್ಕೆಗಳು: ಗಂಗಾ ನದಿ, ಬ್ರಹ್ಮಪುತ್ರ ನದಿ, ಅಲಕಾನಂದ, ಯಮುನಾ. ಸರಿಯಾದ ಉತ್ತರ ಯಮುನಾ. ಅಲೆಕ್ಸಾಂಡರ್ನ ದಾಳಿಯ ಸಂದರ್ಭದಲ್ಲಿ ಉತ್ತರ ಭಾರತ ಆಳುತ್ತಿದ್ದ ರಾಜವಂಶ ಯಾವುದು? ಆಯ್ಕೆಗಳು: ಮೌರ್ಯರು, ನಂದರು, ಶೃಂಗರು, ಕಣ್ವರು. ಸರಿಯಾದ ಉತ್ತರ ನಂದರು. ಇಂಗಾಲದ ಯಾವ ರೂಪವು ಉತ್ತಮ ವಾಹಕವಾಗಿದೆ? ಆಯ್ಕೆಗಳು: ಇದ್ದಿಲು, ವಜ್ರ, ಗ್ರಾಫೈಟ್, ಕಲ್ಲಿದ್ದಲು. ಸರಿಯಾದ ಉತ್ತರ ಗ್ರಾಫೈಟ್.
ಮೋಡಗಳು ವಾತಾವರಣದಲ್ಲಿ ತೇಲಲು ಕಾರಣವೇನು? ಆಯ್ಕೆಗಳು: ಕಡಿಮೆ ಸಾಂದ್ರತೆ, ಒತ್ತಡ, ಉಷ್ಣತೆ, ಚಲನೆ. ಸರಿಯಾದ ಉತ್ತರ ಕಡಿಮೆ ಸಾಂದ್ರತೆ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.